ಇವನು ಶ್ರೀಮಂತ ಪ್ರತಾಪನ ಮನೆ ಹಾಳು ರಂಗನನ್ನು ಕೊಲೆ ಮಾಡಿದ್ದಾನೆ.
ಇಲ್ಲ ಸರ್, ಇಲ್ಲ, ನಾ ಕೊಲೆ ಮಾಡಿಲ್ಲ.
ಮುಚ್ಚು ಬಾಯ್ ಬದ್ಮಾಸ್! ನೀನಲ್ಲದೆ ನಿಮ್ಮಪ್ಪ ಮಾಡಿದ್ದಾನೆಂದು ತಿಳಿದೆಯಾ ಮಗನೇ?
ನೋಡಿ ಸರ್, ಬಾಯಿಗೆ ಬಂದ ಹಾಗೆ ಮಾತಾಡ್ಬೇಡಿ. ಯಾರ್ದೋ ಮನೆಗೆ ಹೋಗಿ ಈ ರೀತಿ ಮಾಡೋ ಕೆಲ್ಸನ ಇಲ್ಲಿ ಬಂದ್ ಮಾಡ್ತಾ ಇದ್ದೀರಾ. ನೀವು ಕನ್ಫ್ಯೂಸ್ ಆಗಿದ್ದೀರಾ ಅಂತ ಕಾಣಿಸ್ತಾ ಇದೆ.
ಹೌದು ಸಾಹೇಬ್ರೆ, ಹೌದು. ನನ್ನ ತಮ್ಮ ಒಂದು ಚಿಕ್ಕ ಇರುವೆ ಸಹ ಕೊಲ್ಲೋನಲ್ಲ. ಅಂತದ್ರಲ್ಲಿ ನೀವು.
ಲೇ ಬಡ ಪೊಲೀಸ್ ಅಧಿಕಾರಿಯಾದ ಈ ಕ್ರಾಂತಿ ಕುಮಾರನಿಗೆ ಎದುರು ಮಾತನಾಡುವಯ ನಾಲಾಯಕ್ ನನ್ನ ಮಗನೇ? ಹಾಗಾದರೆ ಕೇಳು ನಿನ್ನ ತಮ್ಮನನ್ನೇ.
ಅರ್ಜುನ, ಸಾಹೇಬ್ರ ಮಾತು ನಿಜವೇನಪ್ಪ?
ಇಲ್ಲಣ್ಣ, ಇಲ್ಲ. ನನಗೂ ಆ ಕೊಲೆಗೂ ಯಾವುದೇ ರೀತಿಯ ಸಂಬಂಧ ಇಲ್ಲಣ್ಣ, ಇಲ್ಲ. ನನ್ನ ಕುಲದೇವರಾಣಿಗೆ ಸತ್ಯಣ್ಣ, ಇದು ಸತ್ಯ.
ಲೇ ಹೇಮಂತ್, ಹಾಗಾದರೆ ನೋಡು ಈ ಭಾವಚಿತ್ರವನ್ನು.
ಹೇ ದೇವ, ನಾ ಇದೇನು ನೋಡುತ್ತಿರುವೆ? ಕಲ್ಲು ಬಂಡೆ ಅಂತಿರುವ ನನ್ನ ಎದೆ ಚೂರು ಚೂರಾಗುವಂತ ಕೆಟ್ಟ ದೃಶ್ಯವನ್ನು ಈ ಭಾವಚಿತ್ರ ನೋಡುತ್ತಿದ್ದರೆ ಇನ್ಸ್ಪೆಕ್ಟರ್ ಹೇಳುವ ಮಾತು 100ಕ್ಕೂ 100 ಸತ್ಯದಲ್ಲಿ ಸಂದೇಹವಿಲ್ಲ.
ಅಣ್ಣ, ಅಣ್ಣ, ನಿನಗೂ ಈ ತಮ್ಮನ ಮೇಲೆ ನಂಬಿಕೆ ಇಲ್ಲವೇ?
ನೀನೇ ಕೊಲೆ ಮಾಡಿದಲ್ಲದೆ ಸುಳ್ಳು ಬೇರೆ ಮೂರ್ತಿಯ ಮೂರ್ಖ.
ಒಡಿ ಅಣ್ಣ, ಒಡಿ. ನಿನ್ನ ಮನಃಶಾಂತಿಯಾಗುವವರೆಗೂ ಒಡಿ. ಆದರೆ ಸತ್ಯವಾಗಿ ಹೇಳ್ತೀನಣ್ಣ, ನಾನು ಕೊಲೆ ಮಾಡಿಲ್ಲಣ್ಣ, ನಾನು ಕೊಲೆ ಮಾಡಿಲ್ಲ. ನಿನ್ನ ಪಾದರಾಣಿಗೆ ಸತ್ಯಣ್ಣ.
ಸರಿಯಾತ ಕೊಟಕ, ಮತ್ತೊಮ್ಮೆ ಮುಟ್ಟಿದಿರು ನಿನ್ನ ಕೊಲೆಗಡಕದ ಕೈಗಳಿಂದ ನನ್ನ ಪಾದವನ್ನು. ನನ್ನ ಪಾದ ಮುಟ್ಟ ಯೋಗ್ಯತೆ ಸಹ ಇಲ್ಲ, ಕೊಲೆ ಪಾತಕ.
ಲೇ ಹೇಮಂತ್, ತಾ ಭಾವಚಿತ್ರವನ್ನು. ಪಿಸಿ, ಅರೆಸ್ಟ್ ಮಾಡಿ ಇವನನ್ನು.
ಬೇಡ, ಬೇಡ, ದಯವಿಟ್ಟು ನನ್ನ ಮೈದುನನ್ನ ಅರೆಸ್ಟ್ ಮಾಡಬೇಡಿ. ಬಿಟ್ಬಿಡಿ, ಬಿಟ್ಬಿಡಿ.
ಸರಿ ಆತೆ, ಹಾಕ್ತೆ.
ಕಾಲಿಗೆ ಬಿದ್ದು ಬೇಡ್ಕೊಳ್ತೀನಿ, ಪ್ಲೀಸ್, ದಯವಿಟ್ಟು ನನ್ನ ಮೈದುನನ್ನ ಬಿಟ್ಬಿಡಿ ಸರ್.
ಸರಿ ಆತೆ, ಹಾಕ್ತೆ.
ಏ ಇನ್ಸ್ಪೆಕ್ಟರ್, ಇದೇ ರೀತಿ ನನ್ನ ಅತ್ತಿಗೆಯನ್ನು ಯಾರಾದರೂ ಒದ್ದಿದ್ದರೆ ಇದೇ ಕ್ಷಣದಲ್ಲಿ ಅವರ ರುಂಡವನ್ನು.
ಕತ್ತರಿಸಿ ನಮ್ಮ ಅತ್ತಿಗೆ ಪಾದಕ್ಕೆ ಅರ್ಪಿಸುತ್ತಿದ್ದೆ. ಆದರೆ ನೀನು ಈ ಪವಿತ್ರವಾದ ಕಾಕಿ ಬಟ್ಟೆ ತೊಟ್ಟಿದ್ದಕ್ಕೆ ಮಗನೇ, ನಿನ್ನನ್ನು ಸುಮ್ಮನೆ ಬಿಡ್ತಾ ಇದ್ದೇನೆ.
ಲೇ ಬಡವ, ಏನು ಅರಿಯದ ರಂಗಣ್ಣನನ್ನು ಕೊಲೆ ಮಾಡಿ ಕಾನೂನು ಕೈಗೆ ತೆಗೆದುಕೊಂಡಿದ್ದು ಅಲ್ಲದೆ ಈ ಪೊಲೀಸ್ ಅಧಿಕಾರಿಯಾದ ಕ್ರಾಂತಿಕುಮಾರನಿಗೆ ಸೊಕ್ಕಿನಿಂದ ಬಗಳುವೆಯಾ ಬೇಕು?
ಏ ಇನ್ಸ್ಪೆಕ್ಟರ್, ನೀನು ನಿಜವಾಗಿ ಒಬ್ಬ ತಂದೆಯ ರಕ್ತಕ್ಕೆ ಹುಟ್ಟಿದ ಗಂಡಸಾಗಿದ್ದರೆ ನನ್ನ ಕೈಗೆ ಹಾಕಿದ ಬೇಡಿಗಳನ್ನು ಬಿಚ್ಚಿ, ನಿನ್ನ ಮೈ ಮೇಲಿರುವ ಪವಿತ್ರವಾದ ಕಾಕಿ ಬಟ್ಟೆಗಳನ್ನು ಬಿಚ್ಚಿ ಬಾರಲೇ ಬಾ ಗಂಡಸಾಗಿದ್ದರೆ.
ಲೇ ಅರ್ಜುನ್!
ಅದೆಲ್ಲವನ್ನು ಬಿಟ್ಟು ಕೈಲಾಗದವರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ನೀನೊಬ್ಬ ಸತ್ತ ಪೊಲೀಸ್ ಆಫೀಸರ್.
ಲೇ ಅರ್ಜುನ! ಬಿಸಿ ಮತ್ತು ಎಳೆದುಕೊಂಡು ನಡೆಯುವ ಈ ಬೋಳಿ ಮಗನ. ಪೊಲೀಸ್ ಅಂದ್ರೆ ಭಯ ಅಲ್ಲ, ಭರವಸೆ ಅಂತ ತಿಳಿದರು ಈ ಸಮಾಜದಲ್ಲಿ. ಆಫ್ಟರ್ ಆಲ್ ನೀನೊಬ್ಬ ಬಡಕುನ್ನಿ, ನನಗೆ ಸೊಕ್ಕಿನಿಂದ ಮಾತನಾಡುವೆಯಾ ಕತ್ತೆ?
ಧರ್ಮ ಉಳಿಯಲಿಲ್ಲ.